ಯಾವ ರೀಲ್ಸ್ ಮಾಡ್ಲಿ? ಯಾವ ರೀಲ್ಸ್ ಟ್ರೆಂಡಿಂಗ್ ಅಲ್ಲಿ ಇದೆ? ಒಂದ್ ರೀಲ್ಸ್ ಮಾಡ್ಬೇಕಲ್ಲ ನಾನು ಇವಾಗ. ಏನೇ ಸೊಸೆ ಅನ್ಸ್ಕೊಂಡೋಳೆ, ನಾನು ಹೋಗ್ಬೇಕಾದ್ರೆ ಬಿತ್ಕೊಂಡಿದೆ, ಈಗ ಎದ್ ಕೂತಿದ್ಯಾ? ಹಾ, ಹೌದು. ಓ, ಏನ್ ಕರ್ಮನ, ರಾತ್ರಿ ಎಲ್ಲ ಎದ್ದಿರ್ತೀಯ, ಬೆಳಗ್ಗೆ ಎಲ್ಲ ಬಿತ್ಕೊಂಡಿರ್ತೀಯ. ಹಾ, ನಾನು ಅಮೆರಿಕದಲ್ಲಿ ಹುಟ್ಟಬೇಕಾಯ್ತು, ಅಪ್ಪಿ ತಪ್ಪಿ ಇಂಡಿಯಾದಲ್ಲಿ ಹುಟ್ಬಿಟ್ಟಿದೀನಿ. ಅದಕ್ಕೆ ರಾತ್ರಿ ಎಲ್ಲ ಎದ್ದಿರ್ತೀನಿ. ನನ್ ಮಗ ಮದ್ವೆ ಆದಾಗ ಬಿಜಾಪುರನೇ ದಾಟಿಲ್ಲ, ಇವಳು ಅಮೆರಿಕ ದಾಟ್ಬಿಡ್ತಾಳಂತೆ. ಹೋಗ್ಲಿ ತಗೋ, ತಿನ್ನು. ನಮ್ಮ ಅತ್ತೆಗೆ ನನ್ ಮೇಲೆ ಎಷ್ಟು ಪ್ರೀತಿ. ಹೋಗ್ಲಿ ಕೊಡಿ ಅತ್ತೆ. ಆಹಾ, ಎಷ್ಟ್ ಚೆನ್ನಾಗೈತತ್ತೆ. Thank you so much ಅತ್ತೆ. ಎಷ್ಟತ್ತೆ ದುಡ್ಡು? ಏ, ಫ್ರೀಯೇ ಕೊಟ್ರಮ್ಮ. ಯಾಕತ್ತೆ? ಅಂಗಡಿಯನ್ನು ಆಚೆ ಬಿಸಾಕ್ತಾ ಇದೆ, ಎಕ್ಸ್ಪೈರಿ ಆಗೈತೆ ಅಂತ. ನಮ್ಮನೆ ಡಸ್ಟ್ಬಿನ್ ಎಲ್ಲ ಕಸದ ತೊಟ್ಟಿನೇ ಇದೆ ಅಂತ ಈಸ್ಕೊಂಡ್ ಬಂದೆ. ಹಾ, ಥು ಥು, ಏ ಕೈಯ ಮುದ್ಕಿ, ನನಗೆ ಎಕ್ಸ್ಪೈರಿ ಆಗಿರೋ ಚಿಕನ್ ಕೊಡ್ತೀಯಾ? ಇನ್ನೊಂದ್ಸತಿ ಈ ತರ ಮಾಡಿದ್ರೆ ನನ್ ಮನುಷ್ಯ ಆಗಿರಲ್ಲ, ಮೃಗ ಮೃಗ ಆಗಿರ್ಬೇಕಾಯ್ತದೆ. ಯಾ ಮೃಗನಾರು ಆಗಮ್ಮ, ಆದ್ರೆ ಕೋಳಿ ಕುರಿ ಅಂತೂ ಆಗ್ಬೇಡ. ನನ್ ಮಗನ್ಗೆ ತುಂಬಾ ಇಷ್ಟ, ಕುಯ್ಕೊಂಡ್ ತಿನ್ಕೋತಾನೆ.
ಕಳ್ಳ ಕೋಳಿಯೇ.